ನನ್ನ ಚೆಲುವೆ.
ಹೇಳೋ, ಏನ್ ಮಾತಾಡೋಣ ಹೇಳೋ, ನೀನ್ ಹೇಳ್ತೀಯಾ? ಊಟಿಗೆ ಬಂದ್ರೆ ಹುಡುಗಿರು ಚೆನ್ನಾಗಿರ್ತಾರೆ.
ಗೊತ್ತಿಲ್ಲ ರೀ.
ಊಟಿನಲ್ಲಿ ನಮ್ ಕನ್ನಡದವ್ರು ಸಿಕ್ಕಿದ್ದಾರೆ.
ರಂಬ ಕಾಣೆಯಾಗಿದ್ದಾರೆ, ಮುಂದೆ ಹುಡುಕ್ತೀವಿ. ನಾವು ಊಟಿಗೆ ಹೋಗ್ತಾ ಇದೀವಿ. ನಮ್ಮ ಯಜಮಾನ್ರು ಗಾಡಿ ಓಡಿಸ್ತಾ ಅವ್ರೆ.
ಇದು ವೈಡ್ ಆಂಗಲ್ ಇಟ್ಕೋಬೇಕಿತ್ತು ಕಡೆ.
ಹೌದಾ? ನಮಸ್ಕಾರ, ಹಾಯ್. ನೋಡಿ, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಊಟಿಗೆ. ಜನನೇ ಇಲ್ಲ ಅಲ್ವಾ? ಹಂಗ ಅನ್ಕೊಳಕ್ ಹೋಗ್ಬಿಡಿ, ನನ್ನ ಹಿಂದೆ ತುಂಬಾ ಜನ ಇದ್ದಾರೆ. ಫೋಟೋ ವಿಡಿಯೋ ತಕ್ಕೊಡಿ ಅಂದ್ರೆ ನಮ್ಮ ಯಜಮಾನ್ರು, ತಡೀರಿ ತೋರಿಸ್ತೀನಿ ಏನ್ ಮಾಡ್ತಿದ್ದಾರೆ ಅಂತ. ರೀ ಇಲ್ಲಿ ನೋಡಿ ಇಲ್ಲಿ. ಆಹಾ, ಕರಿಯಾನಿ ಕರಿಯೋದಚ್ಚ ಕರ್ರು ಕಾಣ್ತಿದ್ದೀರಾ?
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಆಗ್ಲಿ, ಕಪ್ಪು ಕಸ್ತೂರಿ ಕಣೆ.
ವಾವಾದ್ರೆ ಆಹಾ, ನೀವೇ ಹೇಳ್ಬೇಕು.
ನಿಂಗೆ ಇನ್ನೊಂದು ಗೊತ್ತಾ? ಕಪ್ಪುಗಿದ್ರೆ ಕೃಷ್ಣ, ಬೆಳ್ಳಗಿದ್ರೆ ಎಸ್ ಎಂ ಕೃಷ್ಣ. ಎಸ್ ಎಂ ಕೃಷ್ಣ ಅವರು ಪಾಪ ಎಕ್ಸ್ಪೈರ್ ಆದ್ರು.
ಹಾ, ಎಲ್ಗ ಸರಿ, ಹಿಂದೆ ನೋಡಿ ಫಾಗು ತಿರುಗಿ.
ವಾವ್, ನನ್ ಬ್ಯಾಕ್ ನೋಡ್ಬೇಡಿ, ಫ್ಯಾಗ್ ನೋಡಿ, ಅಲ್ಲ ಫಾಗ್ ನೋಡಿ.
ವಾವ್, ಚೀಸಿ.
ನನ್ ಬ್ಯಾಕ್ ನೋಡ್ಬೇಡಿ, ಫಾಗ್ ನೋಡಿ.
ಸರಿ ಸರಿ, ನೋಡ್ತಾರೆ ಬಿಡಿ. ತುಂಬಾ ಚೆನ್ನಾಗಿದೆ ಅಲ್ಲ ರೀ? ಒಂದ್ಸಲ ಈ ಕಡೆಗೆ ಬನ್ರಿ ಹಂಗೆ.
ನೀನೇ ನೋಡು, ಈ ಕಡೆಗೆ ಬರ್ಬೇಕು.
ಏ, ನಾನ್ ಬರಲ್ಲ, ಆ ಕಡೆ ಹೋಗಿ ನೀವು, ಆ ಕಡೆ ಹಿಂದೆ ಹಿಂದೆ. ನನ್ನನ್ನೇ ಕವರ್ ಮಾಡ್ತೀರಾ?
ನಿನ್ನಿಂದ ಬಂದಲ್ಲ,
ಸರಿ ತಡೀರಿ ಇಲ್ಲಿ.
ಜಾಬ್ ಅಪ್ಡೇಟ್ ಕೊಡ್ಬೇಕು.
ಸರಿ, ನೀವು ಜಾಬ್ ಅಪ್ಡೇಟ್ ಕೊಡಿ, ನಾನು ಒಂದು ರೌಂಡ್ ಹೋಗಿ ಬರಲ್ಲ ಮೇಲೆ.
ಹಾ,
ನಾನು ನಿಮ್ಮೆಲ್ರಿಗೂ ವ್ಯೂ ತೋರ್ಸೋದಕ್ಕೆ ಮೇಲೆ ಕರ್ಕೊಂಡು ಹೋಗ್ತೀನಿ, ಮೇಲೆ ಕರ್ಕೊಂಡು ಹೋಗ್ತೀನಿ. ಮೇಲಕ್ಕೆ ಅಂದ್ರೆ ಇಲ್ಲಿಗೆ ಇಷ್ಟೇ ಸಾಕು. ಇವ್ರು ಬನ್ನಿ ಅಂದ್ರೆ ಬರಕ್ ಕಳ್ತಾರೆ ನೋಡಿ, ಬರಲ್ಲ ಅಂತೆ. ಅಲ್ಲಿ ನೋಡಿ, ಫ್ಯಾಮಿಲಿ ಜೊತೆ ಬಂದು ನೋಡಿ ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇನ್ನೂ ಇದಕ್ಕಿಂತ ಸ್ವಲ್ಪ ಮುಂಚೆ ತುಂಬಾ ಜನ ಇದ್ರು, ಈಗ ಸ್ವಲ್ಪ ಟೈಮ್ ಆಗ್ತಿದ್ದಂಗೆ ಜನ ಕಮ್ಮಿ ಆಗ್ತಿದ್ದಾರೆ. ಬಟ್ ನಮಗೆ ಒಳ್ಳೆ ಫಾಗಿನ್ ವ್ಯೂ ಸಿಕ್ಕಿದೆ. ಸರಿ, ಬೇರೆ ಪ್ಲೇಸಿಗೆ ಹೋಗೋಣ.
ಬೇಡ, ಇಲ್ಲೇ ಇರೋಣ.
ಯಾಕೆ?
ಬೇಡ, ಇಲ್ಲೇ ಇರೋಣ, ಇಲ್ಲೇ ಇರೋಣ.
ಇಲ್ಲಿ ಇಲ್ಲಿ ಇಲ್ಲ ನಾ ಬಂದೆ.
ನಾ ಬಂದೆ, ನಾನ್ ಬಂದೆ, ನಾನ್ ನೋಡ್ದೆ, ನಾನ್ ಹೋದೆ, ಜಾಬ್ ಅಪ್ಡೇಟ್ ಮಾಡ್ದೆ.
ಅಲ್ಲೇನೋ ಬರ್ತೈತೆ ಅಲ್ಲ ಅಂತ.
ಎಲ್ಲ ಫಾಗು ನೋಡಲಿ, ಅಲ್ಲೆಲ್ಲ ಫಾಗು.
ನೋಡಿ ನೋಡಿ, ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ಊಟಿಗೆ ಬಂದ್ರೆ ಹುಡುಗಿರು ಚೆನ್ನಾಗಿರ್ತಾರೆ, ಹುಡುಗಿರು ಚೆನ್ನಾಗಿರ್ತಾರೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ರೀ ಇದೇ ಆಯ್ತು, ನಂಗೆ ಗೊತ್ತಿಲ್ಲ ಬ್ಯಾಗ್ ಹೆಂಗ್ ಬರ್ತಿದೆ ಅಂತ.
ನೋಡು,
ಈ ತರ ಇದೆ ಎಕ್ಸ್ಪೆರಿಮೆಂಟ್ ಫಸ್ಟ್ ಮಾಡ್ತಿರೋದು ವ್ಲಾಗ್ ಎಲ್ಲ. ಸೊ ಚೆನ್ನಾಗಿ ಬಂದಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ?
ಚೆನ್ನಾಗ್ ಬಂದಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ.
ಏ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಬೇಡ ಬೇಡ ಬೇಡ, ಡಿಸ್ಲೈಕ್ ಎಲ್ಲ ಮಾಡಬೇಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ನನಗೆ ಗೊತ್ತಿಲ್ಲ, ನೀವ್ ಹೇಳ್ತೀರಾ ಲಾಗ್ ಮಾಡಿ ಅಂತ ಏನೋ ಮಾಡ್ತಿದ್ದೀನಿ.
ಅದೇ ಟ್ರೈ ಮಾಡಕ್ ಬಂದಿದೀವಿ ಅಷ್ಟೇ. ಇಲ್ಲಿ ನೋಡಿ ರೀ,
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹೆಂಗೆಂಗೋ ಆಡ್ತಾನೆ.
<laughs>
ಯಾವ್ದು ವ್ಯೂ ಹೇಳು? ಲಂಬ ವ್ಯೂನಾ, ರಂಬ ವ್ಯೂನಾ, ಲಮ್ಸ್ರಾಕ? ನಾನು ರಂಬಾ ವ್ಯೂ ಅಂತ ಕರಿತೀನಿ. ಸ್ಟಾರ್ಟ್ ಮಾಡ್ಕೊಂಡು ಹ್ಞೂ ಮಾಡ್ಬಿಟ್ಟೆ.
ನೋಡ್ಬಿಟ್ರಾ?
ಊಟಿನಲ್ಲಿ ನಮ್ ಕನ್ನಡದವ್ರು ಸಿಕ್ಕಿದ್ದಾರೆ. ಹಾಯ್ ಮಾಡಿ.
ಆಯ್, ನಾನು ಅಲ್ಲಿ ಬರ್ತಾ ನಿಮ್ನೇ ನೋಡ್ಕೊಂಡ್ ಬಂದೆ.
ಹಾಯ್. ಓ, ನೀವೇ ಮ್ಯಾಚಿಂಗ್ ಮ್ಯಾಚಿಂಗು.
ಮದ್ವೆ ಆಗಿ
ಹಾ
10 ದಿನ ಆಯ್ತು.
28 days, okay, 11 days.
ಹಾ, ಹೌದಾ?
ನೋಡಿ ಇಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗು.
ಕನ್ನಡದ ನಮ್ಮ ಕಪಲ್ಸು, ನಮ್ಮ ಕನ್ನಡ ಎಲ್ಲೇ ಇಲ್ಲಿ. ಜೈ ಕರ್ನಾಟಕ.
ಜೈ ಕರ್ನಾಟಕ. ನೋಡೆ, ಅಲ್ಲಿಂದ ಕಂಡಿಡ್ದಿದ್ದಾರೆ, ಮಾತಾಡ್ಸು.
ಇಬ್ರು ಫ್ಯಾನ್ಸ್ ಅಂತ ಡೈಲಿ ನಿಮ್ನ ನೋಡ್ತಾನೆ ಇರ್ತಾರೆ, ಫಾಲೋ ಮಾಡ್ತಾ ಇರ್ತಾರೆ, ಗಂಡ ಗಂಡ ಅಂತ.
ಹುಷಾರು ಹುಷಾರು.
10 ದಿನ 12.
ಹೆಂಗಿದೆ?
ಎಲ್ಲ ಕಡೆ ಫಾಗ್ ತುಂಬ್ಕೊಂಡಿದೆ, ಮುಂದೆನೂ ಅಷ್ಟೇ
ಎಲ್ಲಾ ಕಡೆ ಫಾಗ್ ಇದೆ. ಇಲ್ಲಿ ನಿಮ್ಮನ್ ತೋರಿಸ್ತಿಲ್ಲ ಬಿಡ್ರಿ. ಸಖತ್ತಾಗಿದೆ ಅಲ್ಲ?
ಸಖತ್ತಾಗಿದೆ ಮುಂದೆ ನೋಡಿ.
ಸಾಕಾಯ್ದು, ಫುಲ್ ಸಾಕು.
ಸಾಕು, ಎಲ್ಲಿ ಸಾಕು. ನೆಕ್ಸ್ಟ್ ವ್ಯೂ ತೋರ್ಸೋಣ.
ಹಾ, ನೆಕ್ಸ್ಟ್ ವೀಕ್ ಹೋಗ್ತಾ ಈಗ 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 ರೊಟೇಟ್ ಮಾಡ್ತಿದೀನಿ ನೋಡಿ.
ಎಲ್ಲಿ ಬಂತು ನೋಡು, ಫಾಗು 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 ಫಾಗ್ ನೋಡು.
ರೋಡ್ ನೋಡಿ ಹೆಂಗಿದಾವ್ ರೋಡ್ಗಳು.
ಕೈ ಕಾಣಿಸಿರೋ
ನನ್ನ
ಚೆಲುವೆ ಅವಳಿಗೆ
ನಾನು ವ್ಲಾಗ್ ಮಾಡಲು ಬಹಳ ಸರ್ಕಸ್ ಅನ್ನು ನಡೆಸುತ್ತಿದ್ದೇನೆ. ನೋಡಿದ್ರಾ? ಚೆನ್ನಾಗಿದೆ ಮನೆ. ಇಂಥ ಅಯ್ಯೋ, ಟಿಕೆಟ್ ಬೇರೆ ತಗೋಬೇಕು.
ಇದೆಯಾ?
ಇದೇನು
ಹಾ, ಕ್ರೊಕೊಡೈಲ್ ಕಣೆ.
ಹಾವಾ? ಹಾವ ಮೊಸಳೆ ಮೊಸಳೆ.
ಇಲ್ಲಿ ನೋಡು, ಸ್ಟಿಕ್ಕರ್ಸ್.
ಹೋಗಿದ್ವಿ.
ಶಟ್ ಡೌನ್ ಬೇರೆ ಆಗಿದೆ. ಬೀಳಿಸ್ತೀಯಲ್ಲೇ, ಗೊತ್ತಾಗಲ್ವಾ?
ಅಲ್ಲಿ ಮಾವಿನಕಾಯಿ
ಮಾವಿನಕಾಯಿ
ನೋಡಿ, ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು ಮಾವಿನಕಾಯಿ.
ಯಾಕೆ ಮಾವಿನಕಾಯಿ ತಿಂತಿದ್ಯಾ?
ಏ, ನೋಡಿದ ತಕ್ಷಣ ತಿನ್ಬೇಕು ಅನ್ಸುತ್ತೆ. ಕಲರ್ ಕಲರ್ ಅಟ್ರಾಕ್ಟ್ ಮಾಡುತ್ತೆ.
ಸರಿ, 30 ರೂಪಾಯಿ ಟಿಕೆಟ್ ತಗೋ ಬಂದವಳೆ ಕಾಡ್ ನೋಡಕ್ಕೆ.
ಈ ಕಾಡು ಏನು ಗೊತ್ತಾ, ಮಾವಿನಕಾಯಿನ ದುಡ್ಡು ಕೊಟ್ಟು ತಗೊಂಡು ಕದ್ದು ಕದ್ದು ತಿಂತಿದ್ದೀನಿ ಕೋತಿಗಳಿಗೆ ಹೆದರ್ಕೊಂಡು.
ಕೋತಿ ಕೋತಿಗೆ ಎದುರುಕೋತಾ ಇದ್ದ ಫಸ್ಟ್ ಟೈಮ್. ಗನಿಂದ ಮಾನವನು ನೀನೇ.
ನಾನೇ ಅದು, ನಾನೇ ಅದು.
ಕರೆಕ್ಟಾಗಿದೆ ಪ್ಲೇಸ್, ಮಂಗನಾಟ ಆಡಕ್ಕೆ ಸರಿಯಾಗಿದ್ದೆ ಪ್ಲೇಸ್ ನಿಂಗೆ.
ನೋಡಿ ಹಿಂಗೆ ಜೋತ್ ಬಿಡೋಣ ಅಂತಿದ್ದೀನಿ, ಆದ್ರೆ ಒಂದ್ ಕಡೆ ಡಬ್ಬು ಡಬ್ಬು ಪೋಸ್ ಕೊಡಿ ರೀ.
ಹಾಂ
ಕಾಣಿಸ್ತಿಲ್ಲ ಬಿಡಿ, ಅದ್ ಬೇರೆ ಪ್ರಶ್ನೆ. ವ್ಯೂ ತೋರಿಸ್ತೀನಿ ಈಗ, ತಡೀರಿ. ಇಲ್ಲಿ ವ್ಯೂ. ಹಾಗೆ ಇಲ್ಲೊಂಚೂರು ಮುಂದೆ ಹೋದ್ರೆ ಇಲ್ಲಿ ನೋಡಿ, ಇದನ್ನ ಏನಂದಿದ್ರು ಗೈಡ್ ಓದ್ಸಲ, ಹಾಮೇನಾ ಏನೋ ಅಂದಿದ್ರು. ರಂಬ ಕಾಣೆಯಾಗಿದ್ದಾರೆ, ಮುಂದೆ ಹುಡುಕ್ತೀವಿ.
ಮೇಡಮ್ ಅವ್ರ ಶೂಟಿಂಗ್ ಪ್ಯಾಕಪ್ ಆಯಿತು,
ಪ್ಯಾಕಪ್ ಪ್ಯಾಕಪ್ ವಿಡಿಯೋಸ್ ಆಯ್ತು,
ವಿಡಿಯೋಸ್ ಆಯಿತು, ಮನೆ ಕಡೆ ಹೋಗ್ತಾ ಇದ್ದೀವಿ.
ಇನ್ನೆಲ್ಲೂ ಹೋಗಲ್ಲ.
ಫುಲ್ಲು ಕಾಡು ಕಾಡು.
ಕಾಡು ಕಾಡು.
ಜನಗಳೆಲ್ಲ ಹೋದ್ರು ಆ ಕಡೆ.
ಜನಗಳೆಲ್ಲ ಹೋದ್ರು. ಕನ್ನಡದವ್ರು ಮತ್ತೆ ಇನ್ನಿಬ್ರು ಸಿಕ್ಕಿದ್ರು, ಅವಾಗ ವಿಡಿಯೋ ಮಾಡ್ತಿರ್ಲಿಲ್ಲ.
ಕನ್ನಡದವ್ರು ಸಿಕ್ಕಿದ್ರು ಇಲ್ಲ. ಊಟಿಗೆ ಬಂದಾಗ ಯಾವಾಗ್ಲೂ ಕನ್ನಡದವ್ರು ಸಿಗ್ತಾನೆ ಇರ್ತಾರೆ, ಖುಷಿ ಆಗತ್ತೆ ಅದಕ್ಕೆ.
ಭಾರಿ ಖುಷಿ ಆಗುತ್ತೆ. ಖುಷಿ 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 ಖುಷಿ.
ನಮ್ ಕನ್ನಡದವ್ರಲ್ವಾ, ಅದಕ್ಕೆ ಮುಖದಲ್ಲಿ ಇಷ್ಟೊಂದು ಖುಷಿ ಇರೋದು.
Leave nothing.
Except your footprint, take nothing except your photographs.
ಇಲ್ಲೇ ಒಂದು ಪೇಪರ್ ಬಿದ್ದೈತೆ. ಮತ್ತೆ ಬಾ ಇಲ್ಲಿ, ಅಲ್ಲಿ ತೋರಿಸ್ತೀನಿ ಎಷ್ಟು ಬಿದ್ದಿರುತ್ತೆ ಅಂತ.
ಅಲ್ಲಿ
Plastic at least paper okay, ಪ್ಲಾಸ್ಟಿಕ್ಕಲ್ಲಿ ಎಷ್ಟು ಹಾಕಿದ್ರು ಅಂದರೆ
ಅಲ್ಲಿ ಆ ಕೋತಿಗಳು ಪಾಪ ಅದನ್ನೇ ತಿಂತಿದ್ವು ಗೊತ್ತಾ?
ಪ್ಲಾಸ್ಟಿಕ್ ತಿಂದ್ಬಿಡುತ್ತೆ.
ಏ ಅದ್ ತೆಗ್ದು
ಕೋತಿ ನಿನ್ ಥರ ದಡ್ಡಿ ಅನ್ಕೊಬಿಟ್ಟಿದ್ಯಾ ನೋಡಿ, ಇಲ್ಲಿ ಇಲ್ಲೊಂದು ಹಾಕಿದ್ದಾರೆ. ಪ್ರಕೃತಿ ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲೊಂದು ಪ್ಲಾಸ್ಟಿಕ್ಕು. ಪ್ರಕೃತಿನ ಎಂಜಾಯ್ ಮಾಡೋದ್ ಬದಲು
ನೀವು ಏನು ಈ ತರ ಟೂರಿಸ್ಟ್ ಪ್ಲೇಸಿಗೆ ಬಂದಾಗ ಆದಷ್ಟು ಏನಾದ್ರೂ ಯೂಸ್ ಮಾಡಿದ್ರೆ ನಿಮ್ ಬ್ಯಾಗಿಗೆ ಹಾಕೊಂಡು ಹೋಗಿ.
ನೀವು ಹಾಂ ಹಾಂ ಹಾಂ
ನೋಡಿ ನಾವು ಬ್ಯಾಗ್ ತಂದಿದೀವಿ ಅದಕ್ಕೆ.
ಹಾಂ ಆಮೇಲೆ ಹಾಂ
ಆಮೇಲೆ ಏನಿಲ್ಲ, ಸ್ವಚ್ಛತೆಯನ್ನು ಕಾಪಾಡಿ.
ಸ್ವಚ್ಛ ಭಾರತ್ ಅನ್ನೋಕೋದ್ಲು ಮರ್ತೋಯ್ತು, ಅದಕ್ಕೆ ಸ್ವಚ್ಛತೆಯನ್ನು ಕಾಪಾಡಿ. ಡೌ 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 ನಮ್ದೇವ್ರ ಸತ್ಯ ನಮಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ?
ನಮ್ಮ ಕನ್ನಡ
ಹಾಂ,
ಅಣ್ಣ ಫುಲ್ ಜಾರ್ ಸೋಡಾ ಅದು ಆಚೆ ಬರ್ತಲ್ಲ.
How much?
ಎಷ್ಟಣ್ಣ?
40. ತಗೋ ತಗೋ.
ಒಂದಣ್ಣ ಸ್ವಲ್ಪ ಸ್ವಲ್ಪ ಬೇಕಾ?
ನಿನಗೆ ಬರುತ್ತಾ?
ಕನ್ನಡ
ರೆಡಿ ಆಯ್ತವ್ರೆ ಮೇಡಮ್ ಬ್ಯಾಟಮಿಗೆ, ಅಥವಾ ಬ್ಯಾಟಿಂಗಿಗೆ.
ಸ್ಟಾರ್ಟಾ?
ಸರಿ ಹಾಕು.
ರೆಡಿ?
ಹಾಂ ಸರಿಯಾಗಿ ಕುಡಿಯೇ. ಮೇಕಪ್ ಎಲ್ಲ ಹೋಯ್ತು, ಮುಖ ನೋಡು. ಊಟಿಗೆ ಬಂದು ಊಟಿ ಚಾಕ್ಲೇಟ್ ತಗೊಳಲ್ವಾ? ನಡಿ,
ಎಷ್ಟು? 210. ಎರಡು ತಳದ ಒಂದಾ?
ಎರಡು ತಗೋ.
ಮನೆಗೆ ತಗೊಂಡೋಗಲ್ಲ?
ಸ್ವಾತಿ ಜೊತೆ ಕೋತಿ, ಸ್ವಾತಿ ಜೊತೆ ಕೋತಿ.
ಅಯ್ಯೋ ಬಾವ ಕೇಳ್ದ ಅಂತ ಹೇಳು.
ಕೊಟ್ಟಿದ್ದಲ್ಲ ಏನು ಮಾಡ.
ಹೋದ್ರು
ಕೋತಿ ಫ್ರೆಂಡ್ ಆದ್ಲು ಸ್ವಾತಿ ಜೊತೆ, ಸ್ವಾತಿ ಜೊತೆ ಕೋತಿ ಫ್ರೆಂಡು.
ಕೊಟ್ಟೆ ಮಾವಿನಕಾಯಿ ಇಲ್ಲ ಪೋಸ್ ಕೊಡ್ಲಾ
ಅದ್ ನೋಡಿ ನಿನ್ನೆನೆ ನೋಡ್ತೈತೆ.
ಅಣ್ಣ? ಬರ್ಬೇಡ ಕಣ.
ಹಾಯ್ ಹಾಯ್, ಏನು
ದಯವಿಟ್ಟು ಬರಬೇಡ ಇಲ್ಲಿ.
ನಮಸ್ಕಾರ. ಸ್ವಲ್ಪ ಅಲ್ಲಿಂದ ಒಂದು ಜಂಪ್ ಹೊಡಿಯೋಣ.
ಅಲ್ಲಿ ದೊಡ್ಡದೈತೆ ಅಲ್ಲಿ
ಎಲ್ಲಿ? ಅಲ್ಲೂ ಒಳಗಡೆ ದೊಡ್ಡದೈತೆ.
ದೊಡ್ಡದು
ಗೊತ್ತಿಲ್ಲ ಯಾವ್ದಿದು ಪ್ರಾಣಿ ಅಂತಾನೆ ಗೊತ್ತಿಲ್ಲ ನಿಂಗೆ.
ಫಸ್ಟ್ ಟೈಮ್ ನೋಡಿದ್ದು.
ಹೇಳೋ, ಏನು ಮಾತಾಡೋಣ ಹೇಳೋ.
ಎದ್ರೆ
ನೀನು ಹೇಳ್ತೀಯಾ?
ಇಲ್ಲ ಇಲ್ಲ, ಸ್ಟ್ರಿಕ್ಟು.
ನೀನು ಹೇಳಲ್ವಾ?
ಇದು ನಾನು ಇದು ಫ್ರೆಂಡ್ಸ್ ಆಗಿದ್ದೀವಿ.
ಇದ್ಯಾವ ಕೋತಿ ಅಂತ ನೋಡ್ತೈತದು.
ಅಲ್ಲ, ನಾವಿಬ್ರು ಒಂದೇ ಅನ್ಸುತ್ತೆ.
ಇದ್ಯಾವ ಕೋತಿ,
ಹಿಂದಿನ ಜನ್ಮದಲ್ಲಿ ಇಬ್ರು ಒಟ್ಟಿಗೆ ಇದ್ರೆ
ಇದ್ಯಾವ ಕೋತಿ ಅಂತ ನೋಡ್ತೈತ್ ಕಣೆ.
ಚೂರಾರು ಮುಚ್ಲಿ ಅದು.
ಸ್ಟ್ಯಾಂಡ್ ತೆಗಿ, ಜೊತೆಗೆ ತೆಗಿಯೋಣ ಫೋಟೋವ.
ಏನೋ
ನೋಡು ಎಷ್ಟು ಪ್ರೀತಿಯಿಂದ ನೋಡ್ತಿದೆ ಅವಾಗ್ಲಿಂದ,
ಈ ಪ್ರೀತಿ ಅಲ್ಲ ರೀ, ಭಯ ಜಾಸ್ತಿ ಐತೆ.
ಎಷ್ಟು ಪ್ರೀತಿಯಿಂದ ನೋಡ್ತೈತೆ.
ಇಲ್ಲಿ ಇಟ್ಕೊಳ್ಳಿ ಇಲ್ಲಿ.
ಎಮ್ಮೆ ಥರ ಬಾಯಲ್ಲಾಡಿಸ್ತೈತೆ.
ಏನ್ ಕಂಪ್ಯಾರಿಸನ್
ಇದ್ರ ಮೇಲೆ ಹೋಗು, ಸ್ಟೆಪ್ ಮೇಲೆ. ಇದೇ ಊಟಿ.
ಇದೆ. ಊಟಿ ಮನೆಗಳು,
ಊಟಿ ಟ್ರೈನ್ ತೋರ್ಸಲ್ವಾ?
ಊಟಿ ಟಾಯ್ ಟ್ರೈನ್ ಡೌಟು ಇಷ್ಟೊತ್ತಲ್ಲಿ.
ಸರಿ ಬನ್ನಿ ಹೋಗೋಣ.
ಹೋಗೋಣ.
ಊಟಿ ಚೆನ್ನಾಗಿದ್ರೆ ಕಮೆಂಟಲ್ಲಿ ತಿಳಿಸಿ.
ಇದ್ರಲ್ಲೊಂದು ಕ್ಲಿಪ್ ತಗೊಳ್ಳಿ.
ಊಟಿ ಚೆನ್ನಾಗಿದ್ರೆ ಕಮೆಂಟಲ್ಲಿ ತಿಳಿಸಿ ಅನ್ನೇ.
ಊಟಿ ಚೆನ್ನಾಗಿದ್ರೆ ಕಮೆಂಟಲ್ಲಿ ತಿಳಿಸಿ ಆಯ್ತಾ, ಊಟಿ ಚೆನ್ನಾಗಿದ್ಯೋ ಇಲ್ವೋ ಅಂತ.
ಏನಂತ? ನೀವೇನಾದ್ರೂ ಊಟಿಗೆ ಹೋಗಿದ್ದೀರಾ ಅಂತ ಎಲ್ಲ ಕೇಳ್ಬೇಕು ನೀನು.
ನೀವು ಕೇಳಿ,
ನೀನೇ ಕೇಳು.
ನೀವೇನಾದ್ರೂ ಊಟಿ ಹೋಗಿದ್ದೀರಾ? ಊಟಿಗೆ ಹೋಗಿದ್ರೆ ಕಮೆಂಟಲ್ಲಿ ತಿಳಿಸಿ, ಯಾವ್ಯಾವ ಜಾಗಕ್ಕೆ ಹೋಗಿದ್ರಿ ಅಂತಾನೆ ಹೇಳಿ.
ಹಾಂ ಸರಿ ಸರಿ.
ನೆಕ್ಸ್ಟ್ ಟೈಮ್ ನಾವು ಹೋಗಕ್ಕೆ ಸರಿನಾ?
ಹಾಂ ಬಾಯ್, ಟಾಟಾ.
ಸರಿ, ಈಗ ಏನ್ ಮಾಡೋದು? ಬಾಯ್ ಮಾಡೋಣ, ಸಾಕಷ್ಟು.
ಹ್ಞೂ
ರೀ ಬಾಯ್ ಬಾಯ್ ಮಾಡಿ ನೀವು.
bye bye, tata, see you.
bye Bye, tata. ಮುಂದಿನ ಬ್ಲಾಗಲ್ಲಿ ಸಿಗ್.
ಹ್ಞೂ.
ನಮಗೆ ತಪ್ಪದೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.